ನಮ್ಮೆಲ್ಲ ಭವಿಷ್ಯವಾಣಿ ಚಾನಲ್ನ ಎಲ್ಲ ಪ್ರೇಕ್ಷಕ ವರ್ಗಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಒಂದು ಶತ್ರುವಿನ ನಾಶ, ಶತ್ರುವಿನ ದುರ್ಮರಣ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೆಯದಾಗಿ, ನೀವು ಶತ್ರು ನಿಮ್ಮ ಹತ್ರನೇ ಇದ್ದು ಹಿತಶತ್ರುಗಳೇ ಬಹಳ ಆಗ್ತಾ ಇದ್ದಾರೆ. ಹಿತಶತ್ರುಗಳ ದುರ್ಮರಣ ಹೇಗೆ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಆ ಹಿತಶತ್ರುಗಳು ಶತ್ರುಗಳು ತುಂಬ ನೊಂದಿದ್ದೀರಾ. ಹಾಗಿದ್ದಲ್ಲಿ ಒಂದು ಬಿಳಿ ಹಾಳೆಯನ್ನು ತೆಗೆದುಕೊಂಡು ಈ ಒಂದು ಮಂತ್ರವನ್ನು ಬರೀಬೇಕಾಗ್ತದೆ. ಓಂ ಕ್ಲೀಂ ಶತ್ರು ನಾಶಾಯ ದುರ್ಮರಣಾಯ ಪಟ್ ಸ್ವಾಹ ಅಂತ ಒಂದು ಹನ್ನೊಂದು ಬಾರಿ ಈ ಮಂತ್ರವನ್ನು ಹೇಳ್ಬಿಟ್ರೆ ಸಾಕು. ಇದನ್ನು ನೀವು ಒಳ್ಳೆಯ ಉದ್ದೇಶಕ್ಕಾಗಿ ಬಳಸ್ಕೋಬೇಕು, ಖಂಡಿತವಾಗಿ ನಿಮಗೆ ಅನುಕೂಲ ಆಗುತ್ತೆ. ಇದು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳಬೇಕಾಗುತ್ತೆ. ಬೆಳಗಿನ ಜಾವ ಅಥವಾ ಸಂಜೆ, ಈ ಒಂದು ಎರಡು ಸಮಯದಲ್ಲಿ ಈ ಒಂದು ಮಂತ್ರವನ್ನು ನೀವು ಹೇಳಿಬಿಟ್ರೆ ಸಾಕು, ಖಂಡಿತವಾದಂಥ ನಿಮ್ಮ ಶತ್ರುವಿನ ದುರ್ಮರಣ, ಹಿತಶತ್ರುವಿನ ದುರ್ಮರಣ ಖಂಡಿತವಾಗಿ ಆಗತ್ತೆ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಒಳ್ಳೆಯ ಉದ್ದೇಶಕ್ಕಾಗಿ ಬಳಸ್ಕೊಳ್ಳಿ. ಇದನ್ನು ಬೆಳಗಿನ ಹೊತ್ತು ಮತ್ತು ಸಂಜೆ ಹೊತ್ತು ಈ ಎರಡು ಸಮಯದಲ್ಲಿ ನೀವು ಬಳಸ್ಕೊಂಡ್ರೆ ಆಗಿದ್ದಲ್ಲಿ ಶತ್ರುವಿನ ದುರ್ಮರಣ ಖಂಡಿತವಾಗಿ ಆಗತ್ತೆ ಅಂತ ಹೇಳ್ತಾ.